ನಾನು ಅನ್ನಪೂರ್ಣ ಸಕ್ರೋಜಿ, ಪುಣೆಯಿಂದ. 891ನೆಯ ಬಸವ ಜಯಂತಿ ಪ್ರಯುಕ್ತ GanakaRanga Dharwad ಆಯೋಜಿಸಿರುವ ಲೇಖನ ಸ್ಪರ್ಧೆ. ವಿಷಯ ಬಸವಣ್ಣ, ಕರುನಾಡಿನ ಸಾಂಸ್ಕೃತಿಕ ನಾಯಕ. ಶೀರ್ಷಿಕೆ: ಭಾರತೀಯ ಭಕ್ತಿ ಪರಂಪರೆಯಲ್ಲಿ ಭಕ್ತಿ ಭಂಡಾರಿ ಬಸವಣ್ಣರು. ಭಗವಂತನಿಂದ ವಿಭಕ್ತನಾಗದವನು ಭಕ್ತನೆನಿಸಿಕೊಳ್ಳುತ್ತಾನೆ. ಭಕ್ತಿ ಕೇವಲ ಕೃತಿಯಾಗಿರದೆ ವೃತ್ತಿಯಾಗಿರಬೇಕು. ಜೀವನವನ್ನು ಪ್ರೇಮದಿಂದ ನೋಡುವ, ಅನುಭವಿಸುವ ಒಂದು ವಿಶಿಷ್ಟ ವೃತ್ತಿಯೇ ಭಕ್ತಿ. ಭಾರತದ ಸನಾತನ ಪರಂಪರೆಯಿಂದ ಬಂದಿರುವ ಭಕ್ತಿಭಾವವು ಪ್ರತಿಯೊಬ್ಬ ಮನುಷ್ಯನ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಭಕ್ತ ಮತ್ತು ಭಗವಂತನ ನಡುವೆ ಭಕ್ತಿಯು ಸೇತುವೆಯಾಗಿದೆ. ಭಕ್ತಿಗೆ ಆಧಾರಭೂತ ತತ್ವವಿದೆ. ಯಾರು ಯಾರ ಭಕ್ತಿಯನ್ನು ಮಾಡುತ್ತಾರೆಯೋ ಅವರು ಅವರಿಗೆ ಶರಣಾಗತರಾಗಬೇಕು. ಭಕ್ತಿ ಎಂದರೆ ಸ್ವಯಂ ವಿಕಸಿತ ಹಾಗೂ ಸ್ವಯಂ ಪ್ರಕಾಶಿತನಾಗುವುದು. ಪರಮಾತ್ಮನ ಶಕ್ತಿಯನ್ನು ತನ್ನ ಶಕ್ತಿಯನ್ನಾಗಿ ಮಾಡಿಕೊಳ್ಳುವುದೇ ಭಕ್ತಿಯಾಗಿದೆ. ಸಾಧಕನು ಆ ಸಾಮರ್ಥ್ಯ ಹೊಂದಿದಾಗ ಮಾತ್ರ ಜೀವ ಶಿವ ಅರಿತು ಐಕ್ಯಸ್ಥಲದಲ್ಲಿ ನಿಲ್ಲುತ್ತಾನೆ. ಭಾರತದ ಪ್ರತಿಯೊಂದು ಜಾತಿ ಧರ್ಮಗಳಲ್ಲಿ ಮಹಾನ್ ಆತ್ಮಗಳಾದವರು ಜ್ಞಾನ ಜ್ಯೋತಿಗಳಾಗಿ, ಸಾಮಾನ್ಯರಿಗೆ ಮಾರ್ಗದರ್ಶಕರಾಗಿ, ಪ್ರಜ್ವಲಿಸುವ ದಾರಿದೀಪಗಳಾಗಿ ಹೋಗಿದ್ದಾರೆ. ಸೂಕ್ಷ್ಮ ರೂಪದಲ್ಲಿದ್ದು ಈಗಲೂ ದಾರಿ ತೋರುತ್ತಿದ್ದಾರೆ. ಅಂತಹ ಮಹಾತ್ಮರ, ಶರಣ ಶರಣೆಯರ ಚರಿತ್ರೆ ಓದುವುದರಿಂದ, ಕೇಳುವುದರಿಂದ ಮೈ ರೋಮಾಂಚಿತವಾಗುತ್ತದೆ. ನಾವು ಮೂಕಸ್ಮಿತರಾಗಿ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂಬ ಪ್ರಬಲ ಇಚ್ಛೆಯುಂಟಾಗುತ್ತದೆ. ಭಗವಂತನ ಪ್ರಾಪ್ತಿಗೆ ಮನಸ್ಸಿನಲ್ಲಿ ಅತ್ಯಂತ ತಳಮಳ ಇರಬೇಕು. ಬಾಲಕನ ಮುಗ್ಧತೆ, ಬೇಡಿಕೆ ಬೇಕು. ಆದರೆ ದ್ವೇಷ ಇಲ್ಲದೆ ಇರುವಿಕೆ ಇರಬೇಕು. ಬಾಲ್ಯಾವಸ್ಥೆಯಲ್ಲಿ ಶರಣರ ವಚನಗಳನ್ನು ಕಂಠಸ್ಥ ಮಾಡಿಕೊಳ್ಳಬೇಕು. ಯೌವನಾವಸ್ಥೆಯಲ್ಲಿ ಕಾಯಕವೇ ಕೈಲಾಸವೆನ್ನುತ್ತಾ ಕ್ರಿಯಾಶೀಲನಾಗಿ ದಾಸೋಹ ಪದ್ಧತಿಯನ್ನು ಅನುಸರಿಸಬೇಕು. ವೃದ್ಧಾವಸ್ಥೆಯಲ್ಲಿ ಸತತ ಭಗವಂತನ ನಾಮಸ್ಮರಣೆ, ಮನನ ಚಿಂತನೆಗಳಿಂದ ತನ್ನನ್ನು ತಾನರಿಯಬೇಕು. ಸಮರ್ಪಣೆ ಹಾಗೂ ಶರಣಾಗತಿಯ ಭಾವವಿರಬೇಕು.
ಕಾಯಕ ಯೋಗಿಯಾಗಿ ಭಕ್ತಿ ಭಂಡಾರಿ ಬಸವಣ್ಣನವರದು ಅಪರಾಭಕ್ತಿಯಾಗಿರದೆ ಆತ್ಮೋದ್ಧಾರದ ಪರಾಭಕ್ತಿಯಾಗಿತ್ತು. ಅವರದು ಸತಿಪತಿಗಳೊಂದಾದ ಭಕ್ತಿಯಾಗಿತ್ತು. ಅಷ್ಟೊಂದು ತಾದಾತ್ಮತೆಯ ಪವಿತ್ರ ಪ್ರೇಮ ಭಾವ ಅವರದಾಗಿತ್ತು. ಅವರು ತಮ್ಮ ಭಕ್ತಿಯ ಶಕ್ತಿಯಿಂದಲೇ ಸಮಾಜದಲ್ಲಿ ಕ್ರಾಂತಿ ಮಾಡಿದರು. ಜಾತಿ, ವರ್ಗ, ವರ್ಣ, ಲಿಂಗಭೇದ ತೊಡೆದು ಹಾಕಿದರು. ಶರಣರು ವಚನ ಚಳವಳಿ ಮಾಡಿ ಜನರಲ್ಲಿ ಜ್ಞಾನ ಬೀಜ ಬಿತ್ತಿದರು. ಜಡತೆಯಿಂದಿದ್ದ ಜನರನ್ನು ಜಾಗೃತಗೊಳಿಸಿದರು. ಸಮಷ್ಟಿಯ ಅಭೀಪ್ಸತೆಗೆ ಒಂದು ದಿವ್ಯ ಶಕ್ತಿ ಇದೆ. ಅದರ ಋತಶಕ್ತಿ ಮತ್ತು ಕೃತಶಕ್ತಿಗಳೆರಡೂ ಜಾಗೃತಗೊಂಡ ಸಮ್ಮಿಲನದಿಂದ ದಿವ್ಯ ಚೇತನವೊಂದು ನಿರ್ಮಾಣಗೊಂಡು ಸಮಷ್ಟಿಯ ಉದ್ಧಾರ ಉತ್ಥಾನಕ್ಕೆ ಅವತಾರವೆತ್ತಿ ಮಹಾತ್ಮ ಜಗಜ್ಯೋತಿ ಬಸವೇಶ್ವರರು ಧರೆಗಿಳಿದು ಬರುತ್ತಾರೆ. ಭೂಮಿ ಕಾಯ್ದಾಗಲೇ ಮಳೆ ಅವತರಣವಾಗುವಂತೆ ಸಮಷ್ಟಿಯ ಜನ ಮನ ಕಾಯ್ದಾಗಲೇ ಮಹಾತ್ಮರ ಅವತರಣವಾಗುತ್ತದೆ. ಬಸವಣ್ಣನವರು ಉದಾತ್ತ ವಿಚಾರವಂತರು, ಧಾರ್ಮಿಕ ಸಹಿಷ್ಣು, ಲಿಂಗಾಯತ ಧರ್ಮ ಸಂಸ್ಥಾಪಕ, ಸತ್ಯನಿಷ್ಠ, ಅಹಿಂಸಾವಾದಿ, ಕಾಯಕ ಯೋಗಿ, ದಾಸೋಹ ಹರಿಕಾರ, ದಾರ್ಶನಿಕ, ಕನ್ನಡ ಹೋರಾಟಗಾರ, ಸ್ತ್ರೀ ಸ್ವಾತಂತ್ರ್ಯವಾದಿ, ದಂಡನಾಯಕ, ಆರ್ಥಿಕ ತಜ್ಞ, ಹೀಗೆ ಬಸವಣ್ಣನವರು one in all, all in one ಆಗಿದ್ದರು. ಜಗತ್ತಿನಲ್ಲಿ ಪ್ರಪ್ರಥಮ ಸಂಸತ್ ಭವನ ಸ್ಥಾಪಿಸಿದವರು ಬಸವಣ್ಣನವರು. ಸರ್ವಧರ್ಮ ಸಮವೆಂದು ಸಾರಿದವ ಬಸವಣ್ಣ. ಇಂಥ ಹೆಮ್ಮೆಯ ಕನ್ನಡಿಗ, ಕರುನಾಡಿನ ಮಣ್ಣಿನ ಮಗ ಬಸವಣ್ಣ, ಸಾಂಸ್ಕೃತಿಕ ನಾಯಕ ಬಸವಣ್ಣ. ಇಂತಹ ವಿಶ್ವಗುರು ಬಸವಣ್ಣನವರಿಗೆ ಅನಂತ ಕೋಟಿ ನಮನಗಳು. ಅವರ ಜೀವನ ಚರಿತ್ರೆ ಬಾಲರಿಂದ ವೃದ್ಧರವರೆಗೆ ತಿಳಿದ ವಿಷಯವಾದುದರಿಂದ ಇಲ್ಲಿ ಮತ್ತೆ ಮಂಡಿಸುವ ಅವಶ್ಯವಿಲ್ಲವೆಂದು ನನ್ನ ಅಂಬೋಣ. ಭಾರತೀಯ ಭಕ್ತಿ ಪರಂಪರೆ, ಭಕ್ತಿ ಪಂಥ ಆರಂಭವಾದದ್ದು ಸಾವಿರಾರು ವರ್ಷ ಹಿಂದೆ ತಮಿಳುನಾಡಿನಲ್ಲಿ ಎಂದು ಹಲವು ಗ್ರಂಥಗಳಲ್ಲಿ ಹೇಳಲಾಗಿದೆ. ತಮಿಳುನಾಡಿನಲ್ಲಿ ಆಳ್ವಾರ್ ಸಂತರು, ಪೇಯ ಆಳ್ವಾರ್, ತಿರುವನಳ್ವಾರ್, ಆಂಡಾಳ್, ತಿರುಮರಿಯಲ್ ಆಳ್ವಾರ್ ಇವರೆಲ್ಲ ವಿಷ್ಣು ಭಕ್ತರಾದರೆ ನಾಯನಾರರು ಶಿವಭಕ್ತರು. ಕೇರಳದಲ್ಲಿ ವಾಲ್ಮೀಕಿ ಎಂದು ಕರೆಯಲ್ಪಡುವ ತುಂಚಿತ್ತು ವಿಂಚಿತ್ತು ಎಂಬ ಹೆಸರಿನ ಮಹಾಸಂತರು ಹಾಗೂ ನಂಬೂದರಿ ಸಂತರು ಆಗಿ ಹೋಗಿದ್ದಾರೆ. ವೇಲಪುತ್ತ ಭಟ್ಟ ನಾರಾಯಣ್ ಮಹಾತ್ಮರು ಅಲ್ಲಿ ಇದ್ದರು. ಆಂಧ್ರ ಪ್ರದೇಶದಲ್ಲಿ ತ್ಯಾಗರಾಜರು, ಪೋತನ್ನಾದಿಕ್ಲೇ, ವೇಮನ್ ಸಂತರು ಇರುತ್ತಿದ್ದರು. ಕರ್ನಾಟಕದಲ್ಲಿ ನಿಜಗುಣ ಶಿವಯೋಗಿ, ಬಸವೇಶ್ವರ, ಅಕ್ಕ ಮಹಾದೇವಿ, ಪುರಂದರದಾಸರು ಮುಂತಾದವರಿದ್ದರು. ಮಹಾರಾಷ್ಟ್ರದಲ್ಲಿ ಸಂತ ಜ್ಞಾನೇಶ್ವರ್, ಸಂತ ತುಕಾರಾಂ, ಸಮರ್ಥ ರಾಮದಾಸರು ಆಗಿ ಹೋಗಿದ್ದಾರೆ. ಗುಜರಾತದಲ್ಲಿ ನರಸಿಂಹ ಮೆಹ್ತಾ, ಸ್ವಾಮಿ ನಾರಾಯಣರು, ರಾಜಸ್ಥಾನದಲ್ಲಿ ಸಂತ ಮೀರಾಬಾಯಿ, ದಾದು ದಯಾಳ್ ಸಂತರು. ಆಸಾಮದಲ್ಲಿ ಶ್ರೀ ಶಂಕರದೇವ ಮಹಾತ್ಮರು, ಮಾಧವ ದೇವರು. ಉತ್ತರ ಪ್ರದೇಶದಲ್ಲಿ ಕಬೀರ್ದಾಸ್, ಸೂರ್ದಾಸ್, ಕಾಳಿದಾಸರು. ಮಧ್ಯಪ್ರದೇಶದಲ್ಲಿ ಶ್ರೀ ಅನಂತಾನಂತ ಶೈಶ್ ಹಾಗೂ ಬೂರಾನಂದ ಬಾಬಾ. ಬಂಗಾಲದಲ್ಲಿ ಶ್ರೀ ಚೈತನ್ಯ ಮಹಾಪ್ರಭುಗಳು, ಕಲ್ಕತ್ತಾದ ರಾಮಕೃಷ್ಣ ಪರಮಹಂಸರು. ಒರಿಸ್ಸಾದ ಸರಳದಾಸರು ಹಾಗೂ ಬಡೆ ಜಗನ್ನಾಥರು. ಬಿಹಾರದಲ್ಲಿ ದರ್ಯಾ ಸಂತರು, ಪಂಜಾಬ್ ಹರಿಯಾಣದಲ್ಲಿ ಗುರು ನಾನಕರು ಹಾಗೂ ಗುರು ಗೋವಿಂದ್ ಸಿಂಗರು. ಕಾಶ್ಮೀರದಲ್ಲಿ ಪರಮಾನಂದ ಸಂತರು, ಲಲ್ಲೇಶ್ವರಿ ದೇವಿ. ಲಲ್ಲೇಶ್ವರಿ ದೇವಿಯು ಅಕ್ಕ ಮಹಾದೇವಿಯಂತೆ ನಡೆದವಳು. ಅಂಬರವನ್ನೇ ಉಡುಗೆಯನ್ನಾಗಿ ತೊಟ್ಟುಕೊಂಡ ವೀರ ವಿರಾಗಿಣಿಯವರು. ಹೀಗೆ ನಮ್ಮ ಭಾರತೀಯ ಪರಂಪರೆ ಮುಂದುವರಿಯುತ್ತಾ ಬಂದಿದೆ. ಇವರೆಲ್ಲರಲ್ಲಿ ನಮ್ಮ ಭಕ್ತಿ ಭಂಡಾರಿ ಬಸವಣ್ಣನವರು ಗುರು, ಲಿಂಗ, ಜಂಗಮ, ದಾಸೋಹ ಮತ್ತು ಕಾಯಕಕ್ಕೆ ಮಹತ್ವ ಕೊಟ್ಟು ಸಾವಿರಾರು ವಚನಗಳನ್ನು ರಚಿಸಿ ಇಡೀ ವಿಶ್ವಕ್ಕೆ ಸಾರಿದರು. ಅವರು ನುಡಿ ಮತ್ತು ನಡೆಯಲ್ಲಿ ಒಂದಾಗಿ ಬಾಳಿದವರು. ಅವರ ಒಂದು ವಚನ: ಆಚಾರವನರಿಯಿರಿ, ವಿಚಾರವನರಿಯಿರಿ, ಜಂಗಮಸ್ಥಲ ಲಿಂಗ ಕಾಣಿರಯ್ಯ, ಜಾತಿ ಭೇದವಿಲ್ಲ, ಸೂತಕವಿಲ್ಲ, ಅಜಾತಂಗೆ ಕುಲವಿಲ್ಲ, ನುಡಿದಂತೆ ನಡೆಯದಿದ್ದಡೆ ಕೂಡಲ ಸಂಗಮ ದೇವ ಮೆಚ್ಚನು ಕಾಣಿರಯ್ಯ. ವಿಚಾರಗಳು ಸಿದ್ಧಾಂತ ರೂಪದಲ್ಲಿದ್ದರೆ ಆಚಾರವು ಪ್ರಯೋಗಾತ್ಮಕವಾಗಿರುತ್ತದೆ. ಜಾತಿ ಭೇದವನ್ನಾಗಲಿ ಕುಲವನ್ನಾಗಲಿ ಹುಡುಕಬಾರದು. ಧರ್ಮದ ಎರಡು ಪ್ರಮುಖ ಮುಖಗಳು ಆಚಾರ ಹಾಗೂ ವಿಚಾರಗಳಾಗಿವೆ. ನುಡಿದಂತೆ ನಡೆದು ತೋರಿಸಿದರೆ ಮಾತ್ರ ನಮ್ಮ ಕೂಡಲ ಸಂಗಮ ಮೆಚ್ಚುವನು ಎಂದಿದ್ದಾರೆ. ಭಕ್ತಿಯ ಬಗ್ಗೆ ಹೇಳುವಾಗ, ಮನ ಮುಟ್ಟಿದ ಭಕ್ತಿಗೆ ತನುವೇ ಅರ್ಪಿತ, ತನು ಮುಟ್ಟಿದ ಭಕ್ತಿಗೆ ಮನವೇ ಅರ್ಪಿತವಯ್ಯ, ಎನ್ನ ತನು ಮನವೆರಡೂ ನಿಮ್ಮ ಚರಣಕ್ಕೆ ವೇದ್ಯ ನೋಡಯ್ಯ, ತ್ರಾಹಿ ತ್ರಾಹಿ ಶರಣಾರ್ಥಿ ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವ. ಶರೀರ ಮತ್ತು ಮನಸ್ಸು ಒಂದಕ್ಕೊಂದು ಪೂರಕವಾಗಿವೆ. ಯಾವುದೇ ಕ್ರಿಯೆಯಲ್ಲಿ ಇವೆರಡರ ಪಾತ್ರ ಬಹುಮುಖ್ಯವಾದದ್ದು. ಮನಸ್ಸು ಭಕ್ತಿಪೂರ್ಣವಾಗಿದ್ದಾಗ ಆ ಭಕ್ತಿ ತನುವಿನ ಮೂಲಕ ವ್ಯಕ್ತವಾಗುತ್ತದೆ. ದೇಹವು ಭಕ್ತಿಪೂರ್ಣ ಮಾಡಿದರಷ್ಟೇ ಸಾಲದು, ಆ ಭಕ್ತಿ ದೃಢನಿಷ್ಠೆ, ಭಾವಪೂರ್ಣ ಮನಸ್ಸು ಹಾಗೂ ಅಂತಃಕರಣದಿಂದ ತುಂಬಿದಾಗಲೇ ಶರಣಾಗತಿಯಿಂದ ಶ್ರೀ ಗುರುಚರಣ ಸಮರ್ಪಣೆಗೆ ವೇದ್ಯವಾಗುವುದು. ಅದುವೇ ಸಾರ್ಥಕ ನೈವೇದ್ಯವೆಂದು ಭಗವಂತನಿಗೆ ವೇದ್ಯವಾಗುವುದು. ಮಹಾತ್ಮರ, ದಿವ್ಯ ಪುರುಷರ, ಶರಣರ ಉಪದೇಶ ಮುತ್ತಿನಂಥ ನುಡಿ ಕೇಳಿ ಅದರಂತೆ ನಡೆಯುವುದೇ ಸ್ವಾಧ್ಯಾಯ.
ದೇಹವನ್ನು ಸತ್ಕಾರ್ಯದಲ್ಲಿ, ಮನವನ್ನು ಸದ್ಭಕ್ತಿಯಲ್ಲಿ ಹಾಗೂ ಬುದ್ಧಿಯನ್ನು ಸದ್ವಿಚಾರಗಳಲ್ಲಿ ತೊಡಗಿಸುವುದೇ ಕ್ರಿಯಾಯೋಗ ಅಥವಾ ತಪಸ್ಸಾಗಿದೆ. ನಮ್ಮ ಕಣ್ಣಿಗೆ ಕಾಣದ, ಅನುಭವಕ್ಕೆ ಬಾರದ ವಿಶ್ವ ಹಾಗೂ ವಿಶ್ವಾತೀತ ಸತ್ಯವನ್ನು ಅನುಭವಿಗಳ ವಚನಗಳಿಂದ ತಿಳಿದುಕೊಳ್ಳಬಹುದು. ಬಣ್ಣದಲ್ಲಿ ಬಿಡಿಸಲಾಗದ, ಶಿಲೆಯಲ್ಲಿ ಕೆತ್ತಲಾಗದ ಪರಮಸತ್ಯ ಶರಣ ಶರಣೆಯರ ನಡೆ ನುಡಿಗಳಲ್ಲಿ ವ್ಯಕ್ತವಾಗುತ್ತದೆ. ಅವರ ವಚನಗಳಲ್ಲಿಯ ಶಬ್ದ ಮಂತ್ರಮಯವಾಗಿವೆ. ಗೌತಮ ಬುದ್ಧ ಬಯಲಾನುಭವಿ, ಮಹಾವೀರ ಶಾಂತಮೂರ್ತಿ, ಆದಿ ಶಂಕರಾಚಾರ್ಯರು ಬಾಲಬ್ರಹ್ಮಚಾರಿ, ಬಸವಣ್ಣ ಜ್ಞಾನಭಂಡಾರಿ, ಶರಣೆ ಅಕ್ಕ ಮಹಾದೇವಿ ವೀರ ವಿರಾಗಿಣಿ. ಶರಣರಾದ ಬಸವಣ್ಣನವರು ಭಕ್ತಿ ಭಂಡಾರಿ. ಅವರಂಥ ತಪಸ್ಸು ಭಕ್ತಿ ನಮಗೆಲ್ಲಿ ಸಾಧ್ಯ? ಇವರೆಲ್ಲರ ಜೀವನವನ್ನು ಒಂದು ಕ್ಷಣ ಮನಸ್ಸಿನಲ್ಲಿ ಅನುಭವಿಸಬೇಕು. ಭಕ್ತಿ ಜ್ಞಾನಗಳು ಒಂದಾದಾಗ ಶರಣ ಆತ್ಮಜ್ಞಾನಿ ಆಗುತ್ತಾನೆ. ಭಕ್ತಿ ಹಾಗೂ ಭಕ್ತಿಯ ಮಾರ್ಗ ಇದೊಂದು ದೊಡ್ಡ ಸಂಸ್ಥೆ ಇದ್ದ ಹಾಗೆ. ಅಲ್ಲಿ ವ್ಯಕ್ತಿ ಇಲ್ಲ ಆಗಬಹುದು, ಆದರೆ ಆ ಸಂಸ್ಥೆಯ ತತ್ವ, ನಿಯಮ, ಪಂಥ, ಮಾರ್ಗಗಳು ಮಾತ್ರ ನಿಶ್ಚಿತವಾಗಿ ಉಳಿದಿರುತ್ತವೆ. ಬುದ್ಧನಿಂದ ಬೌದ್ಧ ಧರ್ಮ, ಮಹಾವೀರನಿಂದ ಜೈನ ಧರ್ಮ, ಬಸವಣ್ಣನಿಂದ ಲಿಂಗಾಯತ ಧರ್ಮ ಉಳಿದುಕೊಂಡಿವೆ. ಮಾರ್ಗಗಳು ಅನೇಕವಿದ್ದರೂ ಭಕ್ತಿಯೊಂದೇ ತನ್ನನ್ನು ತಾನರಿತು ಲಿಂಗದಲ್ಲಿ ಒಂದಾಗುವುದಾಗಿದೆ. 12ನೇ ಶತಮಾನವು ಶರಣ ಚಳುವಳಿಯ ಕ್ರಾಂತಿಕಾರಿ ಬದಲಾವಣೆಯ ಕಾಲಘಟ್ಟ. ವರ್ಗ, ವರ್ಣ, ಲಿಂಗ ಭೇದ ತೊಡೆದು ಹಾಕಿದ ಅಣ್ಣನವರು ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಕುಂಬಾರ ಗುಂಡಯ್ಯ, ಮಡಿವಾಳ ಮಾಚಿದೇವ, ಅಂಬಿಗರ ಚೌಡಯ್ಯ, ಶರಣೆ ಸತ್ಯಕ್ಕ, ವೇಶ್ಯಾವೃತ್ತಿಯ ಸಂಕವ್ವರಂತಹ ಅಪ್ರತಿಮ ಶರಣ ಶರಣೆಯರನ್ನು ಜಗತ್ತಿಗೆ ಪರಿಚಯಿಸಿದ್ದಾರೆ. ಬಸವ ತತ್ವಗಳು ವಿಶ್ವಮಾನ್ಯ ತತ್ವಗಳಾಗಿವೆ. ಕನ್ನಡ ಸಾಹಿತ್ಯ ಹಾಗೂ ಸಂಸ್ಕೃತಿ ವಚನಗಳ ಮೂಲಕ ಸಮೃದ್ಧಿಯಾಗಿವೆ. ಸಮಾನತೆ ಹಾಗೂ ಮಾನವತಾವಾದಿ ಧರ್ಮವನ್ನು ಸ್ಥಾಪಿಸಿದ ಅಣ್ಣನವರು ಕೇವಲ ಕರ್ನಾಟಕಕ್ಕಷ್ಟೇ ಅಲ್ಲ, ವಿಶ್ವದ ಸಾಂಸ್ಕೃತಿಕ ನಾಯಕರೆಂದು ಹೇಳಬಹುದು. ಈ ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ಶರಣೆ ಕಾಳವ್ವೆ ಕದಿರ ಕಾಯಕದ ಶರಣು ಶರಣಾರ್ಥಿ. ಓಂ.